10 ಗ್ರಾಮ ಚಿನ್ನಕ್ಕ 80,000 ರೂಪಾಯಿ, 1 ಕೆಜಿ ಜ್ವಾಳಕ್ಕ 20 ರೂಪಾಯಿ. ಚಿನ್ನ ತಿನ್ನಕ ಬರಂಗಿಲ್ಲ, ಜ್ವಾಳ ತಿನ್ಲಾರ್ದ ಮನುಷ್ಯ ಬದುಕಾಕ ಬರಂಗಿಲ್ಲ. ಹೇಳ್ರಿ ನೋಡು, ಚಿನ್ನ ತಿನ್ನಾಕ ಬರಂಗಿಲ್ಲ, ಜ್ವಾಳ ತಿನ್ಲಾರ್ದ ಮನುಷ್ಯ ಬದುಕಾಕ ಬರಂಗಿಲ್ಲ. ಅದಕ್ಕಾಗಿ ಚಿನ್ನ ಮಹತ್ವದಲ್ಲ, ಜಗತ್ತಿನಾಗ ನಾವು ಜೀವಿತ ಬದುಕಬೇಕಿತ್ತಂದ್ರೆ ಅನ್ನ ಮಹತ್ವ. 50-60 ವರ್ಷದಿಂದ 10 ರೂಪಾಯಿ, 15 ರೂಪಾಯಿ, 50ಕ್ಕೆ ಜ್ವಾಳ ಹೋಗುವ. ಆದ್ರೆ ಜ್ವಾಳ ಚಿನ್ನ ಯಾರು ತಿಂದಿಲ್ಲ, ಚಿನ್ನ ತಿಂದ ಆರೋಗ್ಯ ಇಲ್ಲ. ತೊಟ್ಕೊಳ್ಳುವಂತ ಚೈನಿ ವಸ್ತು 10 ಗ್ರಾಮಕ್ಕ 80,000 ಹೋಗ್ಯದ. ಎದ್ರ ಮ್ಯಾಗ ಬದುಕ್ತೀವಲ್ಲ, ರೈತ ಅನ್ನ ಕೊಡ್ತಕ್ಕಂಥದ್ದು 20ರ ಮುಂದೆ ಹೋಗುವಾತಲ್ಲ, ರೈತನ ಅನ್ನಕ್ಕೆ ಬೆಲೆ ಬರ್ಬೇಕು. ಭಾರತ ದೇಶದ ಬೆನ್ನೆಲುಬು ರೈತನ ಮ್ಯಾಗ ಅನ್ಯಾಯ ಮಾಡಿ ಮಾಡಿ ರೈತ ಮುರ್ಕೊಂಡ್ ಬಿದ್ದಂದ್ರ ನಾವು ಜಗತ್ತಿನಾಗ ಬದುಕಲಿಕ್ಕೆ ಆಗೋದಿಲ್ಲ. ರೈತ ಒಳ್ಳೆ ಕಾಲ ಬರ್ಬೇಕ ಜೀವನದಲ್ಲಿ.